ಈ ದಿವಸ ನಮ್ಗೆ ನಮ್ಮ ಕ್ಷೇತ್ರಕ್ಕೆ ಅಪ್ಪಾಜಿಯವರ ಭಕ್ತ ಗಣವಕ್ಕೆ ಸಿಡಿಲಾಘಾತ ಆಗಿದೆ. ಲಕ್ಷ ಲಕ್ಷ ಜನರಿಗೆ ನೋವಾಗಿದೆ. ಆ ದುಃಖವನ್ನು ಸಹಿಸಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅವರ ಭಕ್ತಗಳಾಗಿರ್ತಕ್ಕಂಥ ತಾಯಂದಿರು ಕಣ್ಣೀರು ಹಾಕೋದನ್ನು ನೋಡಿದ್ರೆ ಎಲ್ಲರಿಗೂ ಕಣ್ಣೀರು ಬರುವಂಥ ಕೆಲಸ ಇವತ್ತಾಗಿದೆ. ಅವರು ನಾವು ಈ ಕಲಿಯುಗದ ಅದ್ಭುತ ಅಂತ ಕರಿ ಕರಿಬಯಸ್ತೇನೆ ನಾನು. ಎಷ್ಟೋ ದೊಡ್ಡ ದೊಡ್ಡ ಪೂಜ್ಯರು ಇದ್ದರೂ ಸಹಿತ, ದೊಡ್ಡ ದೊಡ್ಡ ನಾಯಕರು ಇದ್ದರೂ ಸಹಿತ ಭಕ್ತರನ್ನ ಕರ್ಕೊಂಡು ಬರ್ಬೇಕಾಕತ್ತೆ. ಆದರೆ ಇಲ್ಲಿ ಭಕ್ತರನ್ನ ಕರ್ಕೊಂಡ್ಬರುವಂಥ ಪ್ರಮೇಯ ಇಲ್ಲ. ನಿನ್ನೆಯಿಂದ ಇಲ್ಲಿವರೆಗೆ ನಾಲ್ಕೈದು ಲಕ್ಷ ಭಕ್ತರು ಅವರ ದರ್ಶನ ತೆಗೆದುಕೊಳ್ಳುವಂಥ ಕೆಲಸ ಆಗೈತೆ ಅಂದ್ರೆ ಇದು ಕಲಿಯುಗದ ಎಂಟನೇ ಅದ್ಭುತ ಅಂತ ನಾನು ಕರಿತೀನಿ. ಆ ರೀತಿ ಪೂಜ್ಯರನ್ನ ನಮ್ಗೆ ನೋಡ್ಲಿಕ್ಕೆ ಸಿಗೋದಿಲ್ಲ. ಅವರೇನು ಬಹಳ ಪಂಡಿತರಲ್ಲ, ಆದ್ರೆ ಅವರ ಅವರಲ್ಲಿ ದೇವರನ್ನ ಕಾಣುವಂಥ ಕೆಲಸ ಭಕ್ತಾದಿಗಳು ಮಾಡ್ತಾಯಿದ್ರು. ಆದ್ದರಿಂದ ನಾವು ಸಹಿತ ನಮ್ಮ ನಮ್ಮ ಮೇಲೆ ಅವ್ರ ಮೇಲೆ ಭಾಳ ಅಗಾಧವಾದ ಭಕ್ತಿ ಇಟ್ಕೊಂಡಿದ್ದೀವಿ. ನಮ್ಮ ಮೇಲೇನೂ ಸಹಿತ ಪ್ರೀತಿ ಇಟ್ಕೊಂಡಿದ್ರು ಅವರು. ಈ ಮಠ ಜಾತ್ಯತೀತ ಮತ್ತು ಪಕ್ಷಾತೀತ ಮಠ. ಎಲ್ಲರ ಮೇಲೆ ಎಲ್ಲರನ್ನೂ ಪ್ರೀತಿಸುವಂಥ ಕೆಲಸ ಮಾಡ್ತಿದ್ರು. ನನಗೊಬ್ಬನಿಗೆ ಅಲ್ಲ, ಎಲ್ಲ ಪಕ್ಷದ ನಾಯಕರನ್ನೂ ಪ್ರೀತಿಯಿಂದ ಕಾಣುವಂಥ ಕೆಲಸ ಬಂಡಿಗಣಿ ಅಪ್ಪ ಅವರು ಮಾಡ್ತಾಯಿದ್ರು. ಇಷ್ಟೆಲ್ಲ ಭಕ್ತ ಸಮೂಹವನ್ನು ಹೊಂದಲಿಕ್ಕೆ ಏಕೈಕ ಕಾರಣ ಅಂದ್ರೆ ಅವರು ಮೃಷ್ಟಾನ್ನ ಅನ್ನದಾಸೋಹವನ್ನು ಮಾಡ್ತಾಯಿದ್ರು. ಬೇರೆ ಕಡೆನೂ ನಮ್ಮ ದೇಶದೊಳಗೆ ಅನ್ನದಾಸೋಹ ಛತ್ರಗಳದಾವು, ಆದರೆ ಇವ್ರಿಗತ್ಲೆ ಅಲ್ಲ. ಇಲ್ಲಿ ತಾವು ಮನ್ಯಾಗ ಏನು ಹಬ್ಬ ಹರಿದಿನಗಳನ್ನು ಊಟ ಮಾಡ್ತಾರೋ ಅದಕ್ಕಿಂತ ಹೆಚ್ಚಿನ ಪ್ರೀತಿಯಿಂದ ಎಲ್ಲ ಎಲ್ಲ ಐಟಮ್ಗಳನ್ನು ಮಾಡಿ ಭಕ್ತರಿಗೆ ಖುಷಿ ಆಗುವ ಹಾಗೆ ಅನ್ನ ಪ್ರಸಾದವನ್ನು ಮಾಡ್ತಾಯಿದ್ರು. ಆ ಕಾರಣಕ್ಕಾಗಿ ಇಷ್ಟೊಂದು ಹತ್ತಾರು ಲಕ್ಷ ಭಕ್ತರುಗಳನ್ನು ಎಲ್ಲ ರಾಜ್ಯದಾಗ, ಅದು ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ, ಗೋವಾ ಎಲ್ಲ ರಾಜ್ಯದೊಳಗೂ ಅವರು ಭಕ್ತ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರನ್ನ ಹೊಂದುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ನಮಗೆ ಆಘಾತ ಆಗಿದೆ. ನಮಗೆ ನಾವು ಯಾರೂ ನಿರೀಕ್ಷೆ ಮಾಡಿದ್ದಿಲ್ಲ ಇಷ್ಟೊಂದು ತಮ್ಮ ಶರೀರವನ್ನು ಬಿಟ್ಟು ಈಗ ಹೋಗ್ತಾರ, ಲಿಂಗೈಕ್ಯರು ಆಗ್ತಾರ ಅಂತ ನಮಗೆ ಯಾರಿಗೂ ಕಲ್ಪನೆ ಇಲ್ಲ. ಆದ ಪರಮಾತ್ಮನ ಇಚ್ಛೆ, ನಿಂದ ಭೂಮಿ ಮೇಲೆ ನಿನ್ನ ಕರ್ತವ್ಯ ಮುಗಿದದಪ್ಪ, ನೀನು ದೇವಲೋಕಕ್ಕೆ ಬಾ ಅಂತ ಮದ ಪದೇ ಪದೇ ಹೇಳ್ತಿದ್ರು ಅವರು. ಪರಮಾತ್ಮ ನಾನು ಕೂಡ ಮಾತಾಡ್ತಾರ, ಪಾರ್ವತಿ ನಮ್ಮ ತೆಕ್ ಬಂದಿದಳು, ಆ ಲಕ್ಷ್ಮೀ ತಂದಿದಳು. ಆ ರೀತಿ ಆ ದೇವರ ಜೊತೆ ಚರ್ಚೆ ಮಾಡಲಿಕ್ಕೆ ಈ ಕಲಿಯುಗನ ಯಾವ ರೀತಿ ಉದ್ಧಾರ ಮಾಡಬೇಕನ್ನುವಂಥ ಭಕ್ತ ಸಮೂಹವನ್ನು ಉದ್ಧಾರ ಮಾಡಲಿಕ್ಕೆ ಬಹುಶಃ ಅವರು ಸ್ವರ್ಗಕ್ಕೆ ಪ್ರಯಾಣವನ್ನು ಬೆಳೆಸಿದ್ದಾರೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಆ ಕಾರಣಕ್ಕಾಗಿ ಲಕ್ಷಾವಧಿ ಭಕ್ತಾದಿಗಳಿಗೆ, ವಿಶೇಷವಾಗಿ ತಾಯಂದಿರಿಗೆ ಅವರ ದುಃಖವನ್ನು ತಡೆದುಕೊಳ್ಳುವಂಥ ಶಕ್ತಿ ಆ ಪರಮಾತ್ಮ ದಯಪಾಲಿಸಲಿ.
ಆ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡಲಿ. ಅವರ ಕುಟುಂಬಸ್ಥರಿಗೆ, ಅವರ ಪ್ರೀತಿದಾಯಕರಿಗೆ ಆ ದುಃಖವನ್ನು ತಡೆದುಕೊಳ್ಳುವಂಥ ಶಕ್ತಿ ಆ ಅನ್ನದಾನೇಶ್ವರನು ಕೊಡಲಿ. ಯಾಕಂದ್ರೆ ಅವರು ಶರೀರ ಬಿಟ್ಟಿದ್ದಾರೆ, ಕಾಣುವ ಶರೀರವನ್ನು ಬಿಟ್ಟಿದ್ದಾರೆ, ಅವರ ಆತ್ಮ ಇಲ್ಲೇ ಸುತ್ತಾಗ್ತದೆ, ಇಲ್ಲೇ ಸುತ್ತಾಗ್ತದೆ. ಆ ಕಾರಣಕ್ಕಾಗಿ ನಾವು ಇಲ್ಲಿ ಸಮಾಧಿ ಮಾಡೋ ಜಾಗದಾಗ ಸುಂದರವಾದ ಮಂದಿರ ಕಟ್ಟಿ ಒಂದು ಒಳ್ಳೆಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅವರ ಆತ್ಮ ಆ ಮೂರ್ತಿಯಲ್ಲಿ ಒಂದು ಸಂಸ್ಕಾರದೊಂದಿಗೆ ಸ್ಥಾಪನೆ ಮಾಡಿ ಬಂದಿರತಕ್ಕಂಥ ಯುಗ ಯುಗಾಂತರ ಸೂರ್ಯಚಂದ್ರರವರೆಗೆ ಆ ಭಕ್ತರನ್ನ ಉದ್ಧಾರ ಮಾಡುವಂಥ ಕೆಲಸ ಮಾಡಲಿಕ್ಕೆ ಆ ಕೆಲಸವನ್ನು ನಾವೆಲ್ಲ ಭಕ್ತಾದಿಗಳಿಗೆ ಕೇಳಿಕೊಂಡು ಅವ್ರ ಕುಟುಂಬಸ್ಥರಿಗೆ ಕೇಳಿಕೊಂಡು ಬರುವಂಥ ದಿವಸದಲ್ಲಿ ಮಾಡೋರಿದ್ದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೊಮ್ಮೆ ಅಂಥ ಪರಮಾತ್ಮ ನಡೆದಾಡುವ ದೇವರು, ದೇವರ ಸ್ವರೂಪಿಗಳಾಗಿರ್ತಕ್ಕಂಥ ಅನ್ನದಾನೇಶ್ವರ ಚಕ್ರವರ್ತಿ ನಮ್ಮ ನೀಲಮಾಣಿಕ್ಯ ಮಠದ ಅಪ್ಪಾಜಿ ಅವರ ಮತ್ತೊಮ್ಮೆ ಈ ಭೂಮಿ ಮೇಲೆ ಹುಟ್ಟು ಬರಲಿ, ಎಲ್ಲ ಭಕ್ತರನ್ನು ಉದ್ಧಾರ ಮಾಡಲಿಕ್ಕೆ ಬರಲಿ ಅಂತ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ಎಲ್ಲರಿಗೂ ಸಹಿತ ಅವರ ದುಃಖವನ್ನು ತಡೆದುಕೊಳ್ಳುವಂಥ, ಅಗಲಿಕೆಯ ದುಃಖವನ್ನು ತಡೆದುಕೊಳ್ಳುವಂಥ ಶಕ್ತಿಯನ್ನು ಪರಮಾತ್ಮ ದಯಪಾಲಿಸಿ ಅಂತ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೀನಿ.
ಸೇಲ್ ಸೇಲ್ ಸೇಲ್, ಕೇವಲ ನೂರ ಮೂವತ್ತು ರೂಪಾಯಿಗೆ ಎಲ್ಲವೂ ಲಭ್ಯ. ಒಂದ್ಸಲ ಇಲ್ಲಿಗೆ ಬಂದ್ರೆ ಬಟ್ಟೆಗಳು ಹಾಗೂ ಮನೆಗೆ ಬೇಕಾದ ಎಲ್ಲಾ ವಸ್ತುಗಳನ್ನ ಕೇವಲ ನೂರ ಮೂವತ್ತು ರೂಪಾಯಿಗೆ ಖರೀದಿಸುವ ಸುವರ್ಣಾವಕಾಶ. ನಿಮ್ಮ ಮುಧೋಳ ನಗರದಲ್ಲಿ A to Z big sale ನಡೀತಾ ಇದೆ. ಸಭೆ ಸಮಾರಂಭಕ್ಕೆ ಬೇಕಾಗುವ ಹೆಣ್ಣು ಮಕ್ಕಳ ಮತ್ತು ಗಂಡು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವಿದೆ. ಮಹಿಳೆಯರ ಹಾಗೂ ಪುರುಷರ night dresses, shirts, T shirt, night pant, track pant, jeans ಟಾಪ್ಗಳು, ಒಳ ಉಡುಪುಗಳು ನಮ್ಮಲ್ಲಿವೆ. ಪ್ಲಾಸ್ಟಿಕ್ ಹಾಗೂ ಸ್ಟೀಲ್ ಪಾತ್ರೆಗಳ ಮಾರಾಟ ಕೂಡ ನಮ್ಮಲ್ಲಿದೆ. ನೆನಪಿಡಿ, ಯಾವುದೇ ವಸ್ತುಗಳನ್ನ ಕೊಂಡಲ್ಲಿ ಕೇವಲ ನೂರ ಮೂವತ್ತು ರೂಪಾಯಿ ಪಾವತಿಸಿ. ಇಂದೇ ಭೇಟಿ ನೀಡಿ ಕೊಲ್ಹಾರ್ ಯಾತ್ರೆ ನಿವಾಸ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.